ಇದು ತ್ರೈಲೋಕ್ಯ ಮೋಹನ ಗೌರಿ ಮಂತ್ರ, ಬಹಳ ವಿಶೇಷವಾದಂತಹ ಮಂತ್ರ. ಹೆಸರೇ ಹೇಳುವಾಗೆ ತ್ರೈಲೋಕ್ಯ, ಮೂರು ಲೋಕಗಳನ್ನು ಗೆಲ್ಲುವಂತಹ ಶಕ್ತಿಯನ್ನು, ಮೋಹನ ಅಂದರೆ ಆಸೆ ಪಟ್ಟಿರ್ತಕ್ಕಂತಹ ವಸ್ತು, ಅಧಿಕಾರ, ಸ್ಥಾನಮಾನ, ಸಂಪತ್ತುಗಳನ್ನು ಪ್ರಾಪ್ತ ಮಾಡಿಕೊಳ್ಳುವಂತಹ ಮಂತ್ರ ತ್ರೈಲೋಕ್ಯ ಮೋಹನ ಗೌರಿ ಮಂತ್ರ. ಗೌರಿ ಅಂದರೆ ಸೌಭಾಗ್ಯವನ್ನು ನೀಡುವಂತಹ ಮಂತ್ರ. ಹಾಗಾಗಿ ತ್ರೈಲೋಕ್ಯ ಮೋಹನ ಗೌರಿ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ನೀವೇನು ಅಪೇಕ್ಷೆ ಪಡ್ತೀರೋ, ಏನು ಇಷ್ಟಪಡ್ತೀರೋ ಅದೆಲ್ಲವೂ ಕೂಡ ನಿಮಗೆ ಸಿಗತ್ತೆ. ಈ ಮಂತ್ರವನ್ನು ಯಾವುದೇ ರಾಶಿ ನಕ್ಷತ್ರದ ಭೇದವಿಲ್ಲದೆ ಎಲ್ಲರೂ ಕೂಡ ಹೇಳ್ಕೊಳ್ಳಬಹುದು. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ದೂರವಾಗತ್ತೆ. ಓಂ ಹ್ರೀಂ ನಮೋ ಬ್ರಹ್ಮ ಶ್ರೀರಾಜಿತೆ ರಾಜಪೂಜಿತೆ ಜಯ ವಿಜಯೇ ಗೌರಿ ಗಾಂಧಾರಿ ತ್ರಿಭುವನ ವಶಂಕರಿ ಸರ್ವಲೋಕ ವಶಂಕರಿ ಸರ್ವಸ್ತ್ರೀ ಪುರುಷ ವಶಂಕರಿ ಸುಮಧುಮೇ ವಾ ಹ್ರೀಂ ಸ್ವಾಹಾ. ಓಂ ಹ್ರೀಂ ನಮೋ ಬ್ರಹ್ಮ ಶ್ರೀರಾಜಿತೆ ರಾಜಪೂಜಿತೆ ಜಯ ವಿಜಯೇ ಗೌರಿ ಗಾಂಧಾರಿ ತ್ರಿಭುವನ ವಶಂಕರಿ ಸರ್ವಲೋಕ ವಶಂಕರಿ ಸರ್ವಸ್ತ್ರೀ ಪುರುಷ ವಶಂಕರಿ ಸುಮಧುಮೇ ವಾ ಹ್ರೀಂ ಸ್ವಾಹಾ. ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಈ ಮಂತ್ರದಿಂದ ಸಿದ್ಧಿಸುತ್ತೆ.